ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಎಂಬತ್ತೊಂದನ್ನ ನೋಡೋಣ. ಮಾನವರಲ್ಲಿ ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣವನ್ನು ಹೇಗೆ ನಿಯಂತ್ರಿಸಲಾಗುತ್ತದೆ? ನೋಡಿ, ನೆಫ್ರಾನ್ ಮೂಲಕ ಏನಾಗತ್ತೆ, ನೆಫ್ರಾನ್ ಅನ್ನ ನಾವು ವಿಸರ್ಜನಾಂಗ ವ್ಯೂಹದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ಅಂತ ಕರಿತೇವೆ ಅಲ್ವಾ? ನೋಡಿ, ನೆಫ್ರಾನ್ನ ಬೌಮನ್ನನ ಕೋಶದಲ್ಲಿ ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣಕ್ಕಿಂತ ಹೊರಹಾಕುವಂತಹ ಒಂದು ಮೂತ್ರದ ಪ್ರಮಾಣ ಕಡಿಮೆ ಇರುತ್ತೆ. ನೋಡಿ, ಇದು ಬೌಮನ್ನನ ಕೋಶ, ಗ್ಲೊಮೆರುಲಸ್ ಅಂತ ಕರಿತೇವೆ ಅಲ್ವಾ? ಸೊ ಇಲ್ಲಿ ಉಂಟಾಗುವಂತಹ ಒಂದು ಮೂತ್ರಕ್ಕಿಂತ ಹೊರಗಡೆ ಹಾಕುವಂತಹ ಒಂದು ಮೂತ್ರದ ಪ್ರಮಾಣ ಕಡಿಮೆ ಇರುತ್ತೆ. ಇದಕ್ಕೆ ಕಾರಣ ಏನು ಹಾಗಾದ್ರೆ? ಇಲ್ಲಿ ಮೂತ್ರದ ಪ್ರಮಾಣ ದೇಹದಲ್ಲಿ ಇರುವ ನೀರಿನ ಅಂಶವನ್ನ ಅವಲಂಬಿಸಿರುತ್ತದೆ. ದೇಹದಲ್ಲಿ ಹೆಚ್ಚಿನ ನೀರಿನ ಅಂಶವಿದ್ದಲ್ಲಿ ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣ ಹೆಚ್ಚಿರುತ್ತದೆ. ನೋಡಿ, ಹೆಚ್ಚಿನ ಪ್ರಮಾಣದ ಆ ನೀರು ಏನಾಗತ್ತೆ ಅಂದ್ರೆ ಈ ಒಂದು ಭಾಗದಲ್ಲಿ ನೆಫ್ರಾನ ಕೊಳವೆ ಆಕಾರದಂತಹ ಒಂದು ಭಾಗದಲ್ಲಿ ಏನಾಗತ್ತೆ, ಅದು ಪುನಃ ಹೀರಲ್ಪಡತ್ತೆ, ನಮ್ಮ ದೇಹದಿಂದ ಹೀರಲ್ಪಡತ್ತೆ. ಆದ್ರಿಂದ ಆ ಉತ್ಪತ್ತಿ ಆಗುವಂತಹ ಒಂದು ಮೂತ್ರದ ಪ್ರಮಾಣ ಏನಾಗತ್ತೆ, ಕಡಿಮೆಯಾಗತ್ತೆ. Thank you.